ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಬೇಸಿಗೆ ಆದ್ರಿಂದ ಒಂದು ತಂಪು ಪಾನೀಯನ ಮಾಡೋಣ. ಇದಕ್ಕೆ ಮಾವಿನಕಾಯಿ ಬೇಕಾಗುತ್ತೆ. ಕಾಯಿ ಮಾವಿನಕಾಯಿನ ಈ ತರ ತೆಳುವಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಕಾಲು ಕಪ್ಪಷ್ಟು. ಹಾಗೆ ಸ್ವಲ್ಪ ಪುದೀನ, ಸ್ವಲ್ಪ ಕೊತ್ತಂಬರಿ ಎಲ್ಲ ಒಂದೊಂದು ಸ್ಪೂನ್ ತಗೊಂಡ್ರು ಸಾಕು. ಒಂದು ಅರ್ಧ ಹಸಿಮೆಣಸಿನ್ಕಾಯಿ ಹಾಕೊಂಡಿದ್ದೀನಿ. ಜಾಸ್ತಿ ಹಾಕೊಂಡ್ರೆ ಖಾರನೂ ಜಾಸ್ತಿ ಆಗುತ್ತೆ, ಹೀಟ್. ಒಂದು ಅರ್ಧ ಕಪ್ ಮೊಸರು, ಒಂದ್ ಸ್ವಲ್ಪ ಶುಂಠಿ ತುರಿ, ಹಾಗೆ ಒಂದ್ ಸ್ವಲ್ಪ ಜೀರಿಗೆ ಪುಡಿ, ಹಾಗೆ ಕಾಮ್ ಕಸ್ತೂರಿ ಬೀಜ ತಗೊಂಡಿದ್ದೀನಿ. ಒಂದ್ ಸ್ಪೂನ್ನ ನೀರಲ್ಲಿ ನೆನ್ಸಿಟ್ಕೊಂಡಿದ್ದೀನಿ. ಇದನ್ನಾದ್ರೂ ತಗೋಬಹುದು, ಮನೆಯಲ್ಲಿ ಚಿಯಾ ಸೀಡ್ಸ್ ಇದ್ರೆ ಅದನ್ನಾದ್ರೂ ತಗೋಬಹುದು. ಎರಡೂ ತಂಪೆನೆ, ಬಟ್ ಚಿಯಾ ಸೀಡ್ಸ್ ಅಲ್ಲಿ ಫೈಬರ್ ಕಂಟೆಂಟ್ಸ್ ಜಾಸ್ತಿ ಇರುತ್ತೆ ಸಬ್ಜಾ ಬೀಜದ್ಕಿಂತಲೂ. ನಿಮ್ಮಲ್ಲಿ ಯಾವ್ದಿದೆ ಅದನ್ನ ಬಳಸ್ಕೊಳ್ಳಿ. ಒಂದ್ ಸ್ಪೂನ್ ಅಷ್ಟು ನೀರಲ್ಲಿ ನೆನ್ಸ್ಕೊಂಡ್ರೆ ಅರಳುತ್ತೆ. ಸೊ ಇದಿಷ್ಟು ಬ್ಲೆಂಡ್ ಮಾಡ್ಕೊಳ್ಳಿಕ್ಕೆ ನಾನು ಅಗ್ಯಾರೋ ಪೋರ್ಟಬಲ್ ಬ್ಲೆಂಡರ್ನ ಬಳಸ್ತಾ ಇದ್ದೀನಿ. ಇದು ಕ್ಯಾರಿ ಮಾಡ್ಲಿಕ್ಕೆ ಈಸಿ, ಟ್ರಾವೆಲಿಂಗ್ ಆಗ್ಲಿ, ಹೊರಗಡೆ ಏನಾನ ಹೋದಾಗ ಶೇಕ್ಸು, ಸ್ಮೂತೀಸು ಮತ್ತೆ ಜ್ಯೂಸ್ ಏನಾರ ಮಾಡ್ಕೋಬೇಕು ಅಂತಂದ್ರೆ ಈಸಿ. ಇದನ್ನ ರೀಚಾರ್ಜ್ ಮಾಡ್ಕೋಬಹುದು ಈಸಿಯಾಗಿ. ಹಾಗೆ ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಸಾಕು. ಮೊದ್ಲಿಗೆ ಮೊಸರನ್ನ ಹಾಕೊಳ್ಳಿ. ಇದಕ್ಕೇನೆ ಒಂದ್ ಸ್ವಲ್ಪ ಕೊತ್ತಂಬರಿ, ಪುದೀನ ಫ್ಲೇವರ್ಗೆ ಅಷ್ಟೇನೆ ಹಾಕೊಂಡು, ಜೀರಿಗೆ ಪುಡಿ, ಹಸಿಮೆಣಸಿನ್ಕಾಯಿ, ಶುಂಠಿ ತುರಿ ಇದಿಷ್ಟನ್ನು ಹಾಕೊಂಡು ಮಾವಿನಕಾಯಿ ಹೋಳ್ಗಳನ್ನ ಹಾಕೊಂಡು ಜಸ್ಟ್ ಪ್ರೆಸ್ ಮಾಡಬೇಕು ಬಟನ್ನ. ಒಂದು ಕಾಲ್ ಟೀ ಸ್ಪೂನ್ ಅಷ್ಟು ಜೀರಿಗೆ ಪುಡಿ ಹಾಕೊಂಡಿದ್ದೀನಿ. ಹಾಗೆ ಪಿಂಕ್ ಸಾಲ್ಟ್ನ ಹಾಕೊಂಡಿದ್ದೀನಿ ಒಂದು ಕಾಲ್ ಟೀ ಸ್ಪೂನ್ ಅಷ್ಟು. ಜಸ್ಟ್ ಒಂದು ಬಟನ್ ಪ್ರೆಸ್ ಮಾಡಿದ್ರೆ ಸಾಕು, ಚೆನ್ನಾಗಿ ಬ್ಲೆಂಡ್ ಆಗುತ್ತೆ. ಜಸ್ಟ್ ವಿತ್ ಇನ್ ಟೆನ್ ಸೆಕೆಂಡ್ಸ್ ಅಲ್ಲೆಲ್ಲ ಬ್ಲೆಂಡ್ ಆಗುತ್ತೆ. ಈಸಿ ಕ್ಯಾರಿ ಮಾಡ್ಲಿಕ್ಕೆ ಟ್ರಾವೆಲಿಂಗ್ ಎಲ್ಲ ಮಾಡುವಾಗೆಲ್ಲ ಪೋರ್ಟೇಬಲ್ ಇರೋದ್ರಿಂದ, ಮತ್ತೆ ಗ್ಲಾಸ್ ಕಂಟೈನರ್ ಇದು, ಕ್ಲೀನ್ ಮಾಡ್ಲಿಕ್ಕೆ ಕೂಡ ಈಸಿ. ಇದಿಷ್ಟು ಬ್ಲೆಂಡ್ ಮಾಡಿದ್ಮೇಲೆ ಸಬ್ಜಾ ಬೀಜ ಹಾಕೊಂಡು ಇನ್ನೊಂದು ಅರ್ಧ ಕಪ್ ಅಷ್ಟು ನೀರ್ನ ಹಾಕೊಂಡು ಇನ್ನೊಂದ್ಸಲ ಬ್ಲೆಂಡ್ ಮಾಡ್ಕೊಂಡ್ರೆ ರುಚಿ ರುಚಿಯಾದ ಪಾನೀಯ ರೆಡಿ. ಇದಕ್ಕೆ ಇನ್ನ ಒಂದ್ ಗ್ಲಾಸ್ ಅಷ್ಟು ನೀರ್ನ ಹಾಕಿ ಹೆಚ್ಚಿಸ್ಕೋಬಹುದು, ಶೋಧಿಸ್ಕೊಂಡು ಕೂಡ ಸರ್ವ್ ಮಾಡ್ಬೋದು. ನನ್ಗಂತೂ ಹಿಂಗೆ ಇಷ್ಟ ಆಯ್ತು. ಕುಡಿತಾ ಇದ್ರೆ ಸ್ವಲ್ಪ ಮಾವಿನಕಾಯಿ ತುರಿ, ಶುಂಠಿ ತುರಿ ಎಲ್ಲ ಸಿಗ್ತಾ ಇದ್ರೆ ಚೆನ್ನಾಗ್ ಅನ್ಸುತ್ತೆ. ಸೊ ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಮೆಲ್ರಿಗೂ ಈ ರೆಸಿಪಿ ಇಷ್ಟ ಆಯ್ತು ಅನ್ಕೊಂತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.